ಗೃಹಜ್ಯೋತಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಜನಪ್ರಿಯ ಯೋಜನೆ ಜನಸಾಮಾನ್ಯರ ಕಂಗಳಲ್ಲಿ ಸಂತೃಪ್ತಿ ಸಮಾಧಾನ ತಂದ ಯಶಸ್ವಿ ಯೋಜನೆ ರಾಜ್ಯದಲ್ಲಿ ಅತ್ಯಂತ ಸಮರ್ಥವಾಗಿ ಜಾರಿಗೊಂಡಿರುವ ಈ ಯೋಜನೆ ಇದೀಗ ಎಲ್ಲ ಆಸಕ್ತರ ಗಮನ ಸೆಳೆದಿದೆ ಸಾಮಾನ್ಯ ಜನರ ಸಬಲೀಕರಣ ಯೋಜನೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಬಡವ ಬಲ್ಲಿದ ಎಂಬ ಭಾವವಿಲ್ಲದೆ ಗೃಹ ಬಳಕೆಯ ಎಲ್ಲ ಗ್ರಾಹಕರಿಗೆ ಮಾಸಿಕ ಇನ್ನೂರು ಯೂನಿಟ್ವರೆಗಿನ ವಿದ್ಯುತ್ ಬಳಕೆಗೆ ಶೂನ್ಯ ಬಿಲ್ ನೀಡಲಾಗುತ್ತಿರುವ ಈ ಯೋಜನೆಯ ವ್ಯಾಪ್ತಿಗೆ ಶೇಕಡ ಎಂಬತ್ತಕ್ಕೂ ಹೆಚ್ಚು ಗ್ರಾಹಕರು ಒಳಪಟ್ಟಿದ್ದಾರೆ ಕೆಲವು ಜಿಲ್ಲೆಗಳಲ್ಲಂತೂ ಈ ಪ್ರಮಾಣ ಶೇಕಡ ತೊಂಬತ್ತನ್ನು ದಾಟಿದೆ ಅತ್ಯಂತ ಫಲಪ್ರದವಾಗಿ ಮುನ್ನಡೆಯುತ್ತಿರುವ ಈ ಉಚಿತ ವಿದ್ಯುತ್ ಯೋಜನೆಯ ಜನಪ್ರಿಯತೆಗೆ ಎಲ್ಲರೂ ತಲೆದೂಗಿದ್ದಾರೆ ಆದರೆ ಗೃಹಜ್ಯೋತಿ ವಾಸ್ತವವಾಗಿ ಇದು ಉಚಿತ ಕೊಡುಗೆಯಲ್ಲ ಬದಲಿಗೆ ಜನಸಾಮಾನ್ಯರ ಆರ್ಥಿಕ ಸಬಲೀಕರಣ ಯೋಜನೆ ಗೃಹಜ್ಯೋತಿ ಜಾರಿಯಾದ ಕೆಲವು ತಿಂಗಳ ನಂತರ ಇದರ ಪರಿಣಾಮ ಫಲಿತಾಂಶವನ್ನು ಅವಲೋಕಿಸಿದಾಗ ಬೆಳಕಿಗೆ ಬಂದ ಅನೇಕ ಸಂಗತಿಗಳು ಇದೊಂದು ಆರ್ಥಿಕ ಸಬಲೀಕರಣ ಯೋಜನೆ ಎಂಬುದನ್ನು ಪದೇ ಪದೇ ಸಾಬೀತು ಮಾಡುತ್ತಿವೆ ಜನಕಲ್ಯಾಣದ ಗುರಿಯ ಸರ್ಕಾರದ ಆಶಯದ ಬಗ್ಗೆ ಸಾರಿ ಸಾರಿ ಹೇಳುತ್ತಿವೆ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಜಾರಿಗೆ ಬಂದ ಈ ಯೋಜನೆ ಅತ್ಯಂತ ಜನಪ್ರಿಯ ಹಾಗೂ ಯಶಸ್ವಿಯಾದ ಕಾರ್ಯಕ್ರಮ ಎಂಬ ಬಗ್ಗೆ ಕೆಲವು ವಿಶ್ವವಿದ್ಯಾಲಯಗಳು ಆರ್ಥಿಕ ಪರಿಣಿತರ ಚಿಂತಕರ ಚಾವಡಿಯಲ್ಲಿ ಚರ್ಚೆಗಳು ನಡೆಯುತ್ತಿವೆ ದೇಶದ ಇತರೆ ರಾಜ್ಯಗಳೂ ಕೂಡ ಕರ್ನಾಟಕದ ಈ ಮಾದರಿ ಯೋಜನೆಯ ಬಗ್ಗೆ ತೀವ್ರ ಆಸಕ್ತಿಯಿಂದ ಗಮನಿಸುತ್ತಿವೆ ಗೃಹಜ್ಯೋತಿಯಿಂದ ಕರ್ನಾಟಕ ಸರ್ಕಾರ ಮಾಡಿದ ಕ್ರಾಂತಿ ಹಾಗೂ ಗಳಿಸಿದ ಜನಮನ್ನಣೆಯನ್ನು ತಾವೂ ಗಳಿಸಬಹುದು ಎಂಬ ಆಲೋಚನೆಯಲ್ಲಿ ತೊಡಗಿವೆ ಆರಂಭದಲ್ಲಿ ಇಂತಹ ಉಚಿತ ಕೊಡುಗೆಯ ಯೋಜನೆಯನ್ನು ಬಲವಾಗಿ ವಿರೋಧಿಸಿದ್ದ ಅನೇಕರು ಇದರಿಂದಾಗಿರುವ ಪರಿಣಾಮಕಾರಿ ಬದಲಾವಣೆ ಆರ್ಥಿಕ ಸ್ಥಿರತೆ ಹಾಗೂ ಮಾರುಕಟ್ಟೆ ವ್ಯವಸ್ಥೆಯಲ್ಲಾದ ಬೆಳವಣಿಗೆಯ ಬಗ್ಗೆ ಈಗ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಸರ್ಕಾರವೊಂದು ಬದ್ಧತೆ ಹಾಗೂ ದೂರದೃಷ್ಟಿಯೊಂದಿಗೆ ಕೆಲಸ ಮಾಡಿದರೆ ಇಂತಹ ಪ್ರಗತಿ ಸಾಧ್ಯ ಎಂಬ ಪ್ರಶಂಸೆ ವ್ಯಕ್ತಪಡಿಸುತ್ತಿದ್ದಾರೆ ಅರ್ಥಶಾಸ್ತ್ರಜ್ಞರು ರಾಜಕೀಯ ಪಂಡಿತರ ಗಮನ ಸೆಳೆದ ಈ ಯೋಜನೆ ಜಾರಿಯಾದ ಬಗೆ ಹಾಗೂ ಯೋಜನೆಯ ಹಿಂದಿನ ಉದ್ದೇಶ ಯೋಜನೆ ಜಾರಿಯಾದ ನಂತರದ ಪರಿಣಾಮದ ಯಶೋಗಾಥೆ ಇಲ್ಲಿದೆ ಗೃಹ ಬಳಕೆಯ ವಿದ್ಯುತ್ನ ಎಲ್ಲಾ ಗ್ರಾಹಕರಿಗೂ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ವರೆಗೆ ಉಚಿತ ವಿದ್ಯುತ್ ನೀಡುವುದು ಈ ದುಬಾರಿ ದುನಿಯಾದಲ್ಲಿ ಅಷ್ಟು ಸುಲಭದ ಮಾತಲ್ಲ ಎನ್ನುವ ಅಭಿಪ್ರಾಯ ಎಲ್ಲೆಡೆಯಿಂದ ಕೇಳಿಬಂದಿತು ಅಷ್ಟೇ ಅಲ್ಲ ಇಂತಹ ಉಚಿತ ಕೊಡುಗೆಗಳು ಅರ್ಥವ್ಯವಸ್ಥೆಯನ್ನು ಹಾಳು ಮಾಡಿಬಿಡುತ್ತವೆ ಇದರಿಂದ ವಿದ್ಯುತ್ ವಿತರಣಾ ಸಂಸ್ಥೆಗಳು ನಷ್ಟದ ಸುಳಿಗೆ ಸಿಲುಕುತ್ತವೆ ಹೀಗಾಗಿ ಇದೊಂದು ಕೆಟ್ಟ ಯೋಜನೆ ಎಂದು ಬಿಂಬಿಸಲಾಯಿತು ಆದರೆ ಯೋಜನೆ ಅನುಷ್ಠಾನಗೊಂಡು ಕೆಲವು ತಿಂಗಳುಗಳು ಕಳೆದ ನಂತರ ಅದರ ನಿಜವಾದ ಫಲಿತಾಂಶ ಹೊರಬೀಳತೊಡಗಿದೆ ಯೋಜನೆಯ ವಿರುದ್ಧ ಆರಂಭದಲ್ಲಿ ಕೇಳಿಬಂದ ಅಪಸ್ವರಗಳು ಟೀಕೆಗಳು ಎಲ್ಲವೂ ಆಧಾರರಹಿತವಾಗಿದ್ದವು ಎಂಬುದು ಈಗ ಸ್ಪಷ್ಟವಾಗುತ್ತಿದೆ ಈಗ ನೋಡಿದರೆ ವಿದ್ಯುತ್ ವಿತರಣಾ ಸಂಸ್ಥೆಗಳು ನಷ್ಟದ ಸುಳಿಗೆ ಸಿಲುಕಿಲ್ಲ ಬದಲಿಗೆ ಲಾಭದಾಯಕವಾಗುತ್ತಿವೆ ರಾಜ್ಯದ ಹಣಕಾಸು ವ್ಯವಸ್ಥೆ ಅಯೋಮಯವಾಗಿಲ್ಲ ಖಜಾನೆಗೆ ಆದಾಯ ಬರುತ್ತಿದೆ ಎನ್ನುವುದು ದಾಖಲೆಗಳೊಂದಿಗೆ ಸಾಬೀತಾಗಿದೆ ಹೀಗಾಗಿಯೇ ಚಿಂತಕರ ವಲಯಗಳಲ್ಲಿ ಗೃಹಜ್ಯೋತಿ ಕುರಿತು ಸಾಕಷ್ಟು ಚರ್ಚೆ ನಡೆಯುತ್ತಿದೆ ಜನಸಾಮಾನ್ಯರ ಪ್ರತಿನಿತ್ಯದ ಅಗತ್ಯದಿಂದ ಹಿಡಿದು ಸಮಾಜದ ಎಲ್ಲಾ ಹಂತದಲ್ಲೂ ವಿದ್ಯುತ್ ಎನ್ನುವುದು ಅತ್ಯಂತ ಅನಿವಾರ್ಯ ಈ ವಿದ್ಯುತ್ ಬಳಕೆಗೆ ಜನರು ಶುಲ್ಕ ಪಾವತಿಸುವುದು ಎಲ್ಲೆಡೆ ಕಂಡುಬರುವ ವ್ಯವಸ್ಥೆ ಪ್ರತಿಯೊಬ್ಬ ಗೃಹ ಬಳಕೆ ವಿದ್ಯುತ್ ಗ್ರಾಹಕರು ತಾವು ದುಡಿಯುವ ಹಣದಲ್ಲಿ ಇಂತಿಷ್ಟು ಮೊತ್ತವನ್ನು ವಿದ್ಯುತ್ ಬಳಕೆಯ ಶುಲ್ಕ ಪಾವತಿಸಲು ತೆಗೆದಿಡಬೇಕಾದ್ದು ಅನಿವಾರ್ಯ ಆ ಹಣ ಉಳಿತಾಯವಾದರೆ ಅದು ಇನ್ನೆಲ್ಲೋ ಸದ್ಬಳಕೆಯಾಗಬಹುದು ಎನ್ನುವುದು ರಾಜಕೀಯ ಮುತ್ಸದ್ದೆಗಳ ಆಲೋಚನೆಯಾಗಿತ್ತು ಈ ವಾಸ್ತವತೆಯನ್ನು ಮನಗಂಡ ಸರ್ಕಾರ ಈ ಯೋಜನೆಯನ್ನು ಘೋಷಿಸಿತು ಈ ಘೋಷಣೆ ಏಕಾಏಕಿ ಹೊರಬಿದ್ದ ಘೋಷಣೆಯೇನೂ ಅಲ್ಲ ಇದರ ಹಿಂದೆ ಆಳವಾದ ಅಧ್ಯಯನ ಚರ್ಚೆ ಮಂಥನ ನಡೆದ ಬಳಿಕವಷ್ಟೇ ಘೋಷಣೆ ಮಾಡಲಾಯಿತು ಈ ಕಾರ್ಯಕ್ರಮ ಘೋಷಣೆಗೆ ಇಂಧನ ಇಲಾಖೆಯ ಮಾನ್ಯ ಮಂತ್ರಿಗಳಾದ ಶ್ರೀ ಕೆ ಜೆ ಜಾರ್ಜ್ ಅವರ ಮಾರ್ಗದರ್ಶನದಲ್ಲಿ ಇಲಾಖೆಯ ಉಸ್ತುವಾರಿ ಹೊತ್ತಿರುವ ಅಪರ ಮುಖ್ಯ ಕಾರ್ಯದರ್ಶಿಗಳು ನುರಿತ ಅಧಿಕಾರಿಗಳ ತಂಡವನ್ನು ರಚಿಸಿ ಆ ತಂಡಕ್ಕೆ ಕಾಲಮಿತಿಯೊಂದಿಗೆ ಸ್ಪಷ್ಟ ಗುರಿ ನೀಡಲಾಯಿತು ಸ್ಪಷ್ಟ ಗುರಿ ಖಚಿತ ಉದ್ದೇಶದೊಂದಿಗೆ ಅಖಾಡಕ್ಕೆ ಇಳಿದ ತಂಡ ಹಲವು ಸುತ್ತಿನ ಸಭೆಗಳನ್ನು ನಡೆಸಿತು ಆಗಾಗ ಅಪರ ಮುಖ್ಯ ಕಾರ್ಯದರ್ಶಿಗಳ ಸಲಹೆ ಪಡೆದು ಅವರ ಸೂಚನೆ ಮೇರೆಗೆ ಇಲಾಖೆಯ ಮಂತ್ರಿಗಳೊಂದಿಗೆ ಸತತ ಸಮಾಲೋಚನೆ ನಡೆಸಿತು ಜನಪ್ರತಿನಿಧಿಯಾದ ಸಚಿವರ ಅನುಭವವನ್ನು ಹೆಜ್ಜೆ ಹೆಜ್ಜೆಗೂ ಪಡೆದುಕೊಂಡಿತು ಯೋಜನೆಯ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಸಮಯದಲ್ಲಿ ಇಲಾಖೆಯ ಮಾನ್ಯ ಮಂತ್ರಿ ಶ್ರೀ ಕೆ ಜೆ ಜಾರ್ಜ್ ಅವರು ಜನಸಾಮಾನ್ಯರ ಅಗತ್ಯತೆಗಳ ಕುರಿತು ತಮ್ಮ ಚಿಂತನೆಯನ್ನು ಮುಂದಿಟ್ಟರು ಇದನ್ನು ಆಧರಿಸಿ ಅಧಿಕಾರಿಗಳ ತಂಡ ಹಗಲು ರಾತ್ರಿ ಕೆಲಸ ಮಾಡಿತು ಕಾಗದ ಪತ್ರಗಳನ್ನು ಹಿಡಿದು ಲೆಕ್ಕಾಚಾರ ಮಾಡಿತು ಕಂಪ್ಯೂಟರ್ ಮುಂದೆ ಕುಳಿತು ಮಾಹಿತಿಗಳನ್ನು ತಡಕಾಡಿತು ಲಾಭ ನಷ್ಟದ ಲೆಕ್ಕಾಚಾರಗಳಿಗಾಗಿ ಹುಡುಕಾಡಿತು ಇಂಧನ ತಜ್ಞರು ಆರ್ಥಿಕ ತಜ್ಞರು ಸಮಾಜಶಾಸ್ತ್ರಜ್ಞರೊಂದಿಗೆ ಸಮಾಲೋಚನೆ ನಡೆಸಿತು ಇಲ್ಲೆಲ್ಲ ಸಚಿವರ ಭಾಗವಹಿಸುವಿಕೆ ಇದ್ದೇ ಇರುತ್ತಿತ್ತು ಇಂತಹ ಚರ್ಚೆ ಹಲವು ಸುತ್ತಿನ ಸಭೆಗಳ ಬಳಿಕ ಯೋಜನೆಯ ಕರಡು ಸಿದ್ಧಪಡಿಸಿದ ತಂಡ ನಂತರ ಇಂತಹುದೇ ಯೋಜನೆ ಜಾರಿಯಲ್ಲಿರುವ ರಾಜ್ಯಗಳಿಗೆ ತೆರಳಿ ಅಲ್ಲಿಂದ ತಂದ ವರದಿಗಳನ್ನು ಮುಂದಿಟ್ಟುಕೊಂಡು ಯೋಜನೆಯ ಸಾಧಕ ಬಾಧಕ ಅಧ್ಯಯನ ನಡೆಸಿ ಅಂತಿಮವಾಗಿ ಯೋಜನೆ ಸಿದ್ಧಪಡಿಸಿ ಅನುಮೋದನೆಗಾಗಿ ಮಾನ್ಯ ಸಚಿವ ಜಾರ್ಜ್ ಅವರಿಗೆ ಸಲ್ಲಿಸಿತು ಮಾನ್ಯ ಮಂತ್ರಿಗಳು ಯೋಜನೆ ಬಗ್ಗೆ ತಮ್ಮದೇ ನೆಲೆಗಟ್ಟಿನಲ್ಲಿ ಪರಿಶೀಲನೆ ನಡೆಸಿ ತಮ್ಮ ವ್ಯಾಖ್ಯಾನದೊಂದಿಗೆ ಅನುಮೋದನೆಗಾಗಿ ಸಂಪುಟ ಸಭೆಗೆ ಸಲ್ಲಿಸಿದರು ಸಂಪುಟ ಸಭೆಯಲ್ಲೂ ಯೋಜನೆ ಕುರಿತು ಸಾಕಷ್ಟು ಚರ್ಚೆ ನಡೆಯಿತು ಜಾಗತಿಕ ಆರ್ಥಿಕ ಹಿಂಜರಿತ ಕೋವಿಡ್ ಸಾಂಕ್ರಾಮಿಕದ ಹೊಡೆತದ ಪರಿಣಾಮ ಬಡವರು ಕೆಳಮಧ್ಯಮ ಮತ್ತು ಮಧ್ಯಮ ವರ್ಗದ ಜನತೆ ಹಣಕಾಸು ಮುಗ್ಗಟ್ಟಿನಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಇಂಥವರಿಗೆ ಸಣ್ಣ ಪ್ರಮಾಣದಲ್ಲಾದರೂ ಸಹಾಯ ಮಾಡಲೇಬೇಕು ಎಂಬ ಉದ್ದೇಶದಿಂದ ಯೋಜನೆ ರೂಪಿಸಲಾಗಿದೆ ಇದಕ್ಕೆ ಯಾವುದೇ ಷರತ್ತು ವಿಧಿಸದೆ ಗೃಹ ಬಳಕೆಯ ಎಲ್ಲ ಗ್ರಾಹಕರಿಗೆ ಇದನ್ನು ನೀಡುವ ಉದ್ದೇಶ ಹೊಂದಲಾಗಿದೆ ಆದರೆ ಯೋಜನೆಯ ಲಾಭ ಪಡೆಯಲಿಚ್ಛಿಸುವ ಗ್ರಾಹಕರಿಗೆ ಮಾಸಿಕ ಇನ್ನೂರು ಯೂನಿಟ್ ಮಿತಿಯನ್ನು ವಿಧಿಸಲು ಉದ್ದೇಶಿಸಲಾಗಿದೆ ಎಂದು ಮಾನ್ಯ ಸಚಿವ ಜಾರ್ಜ್ ಅವರು ಸಂಪುಟ ಸಭೆಗೆ ಯೋಜನೆ ಬಗ್ಗೆ ಸ್ಥೂಲ ವಿವರಣೆ ನೀಡಿದರು ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕ ನಂತರ ಹಣಕಾಸು ಇಲಾಖೆಯ ಉಸ್ತುವಾರಿಯನ್ನು ಹೊತ್ತಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರು ಸಂಪುಟ ಸಹೋದ್ಯೋಗಿಗಳು ಆರ್ಥಿಕ ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆಗೆ ಸಮಾಲೋಚಿಸಿ ಯೋಜನೆ ಅನುಷ್ಠಾನಕ್ಕೆ ಸಿರು ನಿಶಾನೆ ತೋರಿದರು ಈ ಸಭೆಯ ನಂತರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಧಿಕಾರಿಗಳ ಸಭೆ ನಡೆಸಿದರು ಅಧಿಕಾರಿಗಳನ್ನುದ್ದೇಶಿಸಿ ಮಾತನಾಡಿದ ವೇಳೆ ಮಾನ್ಯ ಸಚಿವ ಜಾರ್ಜ್ ಅವರ ಮಾತನ್ನು ಉಲ್ಲೇಖಿಸಿದರು ಸರ್ಕಾರದ ಬದ್ಧತೆ ಮತ್ತು ಜನಪರ ಕಾಳಜಿ ಅರ್ಥ ಮಾಡಿಕೊಂಡು ಎಲ್ಲರನ್ನೂ ಒಳಗೊಳ್ಳುವಂತಹ ಯೋಜನೆ ಜಾರಿಯಾಗಬೇಕು ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟ ಸೂಚನೆ ನೀಡುವ ಮೂಲಕ ಆರಂಭದಲ್ಲಿ ಕೇಳಿಬರುವ ಅಡ್ಡಿಯನ್ನು ದೂರ ಮಾಡಿದರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಇಲಾಖೆಯ ಮುಖ್ಯಸ್ಥರಾದ ಮಂತ್ರಿಗಳಿಂದ ಇಂತಹ ಸ್ಪಷ್ಟನೆ ಹಾಗೂ ಕಾಳಜಿ ಪ್ರದರ್ಶನವಾಯಿತು ಆ ಕ್ಷಣದಿಂದಲೇ ಅಧಿಕಾರಿ ವರ್ಗ ಸಂಪೂರ್ಣ ಬದ್ಧತೆಯೊಂದಿಗೆ ಯೋಜನೆಯ ಅನುಷ್ಠಾನಕ್ಕೆ ಟೊಂಕ ಕಟ್ಟಿ ನಿಂತಿತು ಸಮಯದ ಪರಿವೇ ಇಲ್ಲದೆ ಲೆಕ್ಕಪತ್ರಗಳ ಕಟ್ಟು ಹಿಡಿದು ಲೆಕ್ಕಾಚಾರ ಹಾಗೂ ವಿಚಾರ ವಿನಿಮಯದಲ್ಲಿ ನಿರತವಾಯಿತು ಸಂಬಂಧಿಸಿದ ಎಲ್ಲಾ ವಿವರಗಳೊಂದಿಗೆ ಅಧ್ಯಯನ ನಡೆಸಿ ಕರ್ನಾಟಕಕ್ಕೆ ಅನ್ವಯವಾಗುವಂತೆ ದೇಶಕ್ಕೆ ಮಾದರಿಯಾದ ಯೋಜನೆ ಸಿದ್ಧಪಡಿಸಲಾಯಿತು ಇದಾದ ಬಳಿಕ ಆಗಸ್ಟ್ನಿಂದ ಯೋಜನೆ ವಿದ್ಯುಕ್ತವಾಗಿ ಜಾರಿಗೆ ಬಂದಿತು ವಿಶೇಷವೆಂದರೆ ಈ ಯೋಜನೆ ವ್ಯಾಪ್ತಿಗೆ ಬಡವ ಬಲ್ಲಿದ ಎಂಬ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲಾ ವರ್ಗದ ಗೃಹ ಬಳಕೆ ವಿದ್ಯುತ್ ಗ್ರಾಹಕರನ್ನು ತರಲಾಯಿತು ಇದಕ್ಕಿರುವ ಏಕೈಕ ಷರತ್ತು ಏನೆಂದರೆ ಯೋಜನೆಯ ಲಾಭ ಪಡೆಯುವ ಗ್ರಾಹಕ ಪ್ರತಿ ತಿಂಗಳು ಇನ್ನೂರು ಯೂನಿಟ್ವರೆಗೆ ಮಾತ್ರ ವಿದ್ಯುತ್ ಬಳಸಬೇಕು ಎಂಬುದಾಗಿದೆ ಪ್ರತಿ ಗೃಹ ಬಳಕೆ ಗ್ರಾಹಕನ ವಾರ್ಷಿಕವಾಗಿ ಬಳಸುವ ವಿದ್ಯುತ್ನ ಸರಾಸರಿ ಲೆಕ್ಕಾಚಾರ ಮಾಡಿದ ಅಧಿಕಾರಿಗಳ ತಂಡ ಈ ಒಟ್ಟಾರೆ ಬಳಕೆಯ ಮೇಲೆ ಹೆಚ್ಚುವರಿಯಾಗಿ ಶೇಕಡಾ ಹತ್ತರಷ್ಟು ಬಳಸಿದರೂ ಬಿಲ್ ಶೂನ್ಯವಾಗಿರಲಿದೆ ಎಂದು ತಿಳಿಸಿತು ಈ ಸರಾಸರಿಯನ್ನು ಮೀರಿ ಶೇಕಡಾ ಹತ್ತರಷ್ಟು ಹೆಚ್ಚುವರಿಯನ್ನು ದಾಟಿದ ಬಳಕೆಗೆ ಮಾತ್ರ ಶುಲ್ಕ ವಿಧಿಸಲು ನಿರ್ಧರಿಸಿ ಅದನ್ನು ಇನ್ನೂರು ಯೂನಿಟ್ ಮಿತಿ ಮೀರದಂತೆ ನೋಡಿಕೊಳ್ಳುವ ಮೂಲಕ ಬಳಕೆಯ ಮೇಲೆ ಗ್ರಾಹಕರಿಗೆ ಸ್ವಯಂ ನಿಯಂತ್ರಣ ಹಾಕಿಕೊಳ್ಳಲು ಉತ್ತೇಜಿಸಲಾಯಿತು ಪರಿಣಾಮ ಅನಗತ್ಯ ಬಳಕೆಗೆ ಬಿತ್ತು ಕಡಿವಾಣ ಇದನ್ನು ಬಿಟ್ಟರೆ ಬಳಕೆದಾರರಿಗೆ ಬೇರೆ ಯಾವುದೇ ರೀತಿಯ ನಿಬಂಧನೆ ಕಟ್ಟುಪಾಡುಗಳನ್ನು ವಿಧಿಸಲಾಗಿಲ್ಲ ಇಂತಹ ಒಂದು ಮಹತ್ವದ ಯೋಜನೆಯ ಲಾಭ ಪಡೆಯಲು ಇಚ್ಛಿಸುವವರು ಯಾವುದೇ ಅಂತಿಮ ಗಡುವಿಲ್ಲದೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಸರಳ ರೀತಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಯಿತು ಬಾಡಿಗೆದಾರರು ಅಥವಾ ಭೋಗ್ಯಕ್ಕಿರುವವರು ತಮ್ಮ ಬಾಡಿಗೆ ಅಥವಾ ಭೋಗ್ಯದ ಕರಾರು ಪತ್ರವನ್ನು ತಮ್ಮ ಅರ್ಜಿಯೊಂದಿಗೆ ಲಗತ್ತಿಸಿ ಫಲಾನುಭವಿಗಳಾಗಲು ಅವಕಾಶ ಕಲ್ಪಿಸಲಾಗಿದೆ ಈ ಮೂಲಕ ಗೃಹ ಬಳಕೆ ವಿದ್ಯುತ್ನ ಎಲ್ಲಾ ಗ್ರಾಹಕರನ್ನು ಯೋಜನೆ ವ್ಯಾಪ್ತಿಗೆ ತರಲಾಗಿದೆ ಇಲ್ಲಿಂದ ಆರಂಭವಾಯಿತು ಯೋಜನೆಯ ಯಶೋಗಾಥೆ ಈ ಯೋಜನೆಯನ್ನು ಅನುಷ್ಠಾನ ಮಾಡಿಯೂ ಇಲಾಖೆಯನ್ನು ಲಾಭದಾಯಕ ಮಾಡಬಹುದು ಎಂಬ ಲೆಕ್ಕಾಚಾರದಿಂದ ಆರಂಭಗೊಂಡ ಈ ಯೋಜನೆ ಜನರ ಸಹಕಾರದೊಂದಿಗೆ ಯೋಜಿತ ರೀತಿಯಲ್ಲೇ ಅನುಷ್ಠಾನಗೊಂಡಿದೆ ಉಚಿತ ವಿದ್ಯುತ್ತಿನ ಲಾಭ ಪಡೆಯಲು ಗೃಹ ಬಳಕೆ ವಿದ್ಯುತ್ ಗ್ರಾಹಕರು ತಮ್ಮ ವಿದ್ಯುತ್ ಬಳಕೆ ಮೇಲೆ ನಿಯಂತ್ರಣ ವಿಧಿಸಿಕೊಂಡಿದ್ದಾರೆ ಮಿತಿಮೀರಿದ ಬಳಕೆಗೆ ಕಡಿವಾಣ ಬಿದ್ದ ಪರಿಣಾಮ ತಿಂಗಳ ಗೃಹ ಬಳಕೆ ಸರಾಸರಿಯಲ್ಲಿ ಶೇಕಡಾ ಮೂವತ್ತರಷ್ಟು ವಿದ್ಯುತ್ ಉಳಿತಾಯದ ಅಂಕಿಅಂಶಗಳು ಲಭ್ಯವಾಗಿವೆ ಈ ರೀತಿಯಲ್ಲಿ ಉಳಿತಾಯವಾದ ವಿದ್ಯುತ್ತನ್ನು ಈಗ ಕೈಗಾರಿಕೆ ಮತ್ತು ವಾಣಿಜ್ಯ ವಲಯಕ್ಕೆ ವರ್ಗಾಯಿಸಲಾಗುತ್ತಿದೆ ಕೃಷಿ ಬಳಕೆಯ ಪಂಪ್ಸೆಟ್ಗಳಿಗೂ ಹೆಚ್ಚಿನ ಅವಧಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲಾಗುತ್ತಿದೆ ಇದರಿಂದ ಉತ್ಪಾದನಾ ವಲಯದ ಚಟುವಟಿಕೆಗಳು ಹೆಚ್ಚಾಗಿವೆ ಹೆಚ್ಚುವರಿಯಾಗಿ ಖಾಸಗಿ ವಲಯದಿಂದ ದುಬಾರಿ ಬೆಲೆ ತೆತ್ತು ವಿದ್ಯುತ್ ಖರೀದಿಸಬೇಕಾದ ಅವಲಂಬನೆ ಕಡಿಮೆಯಾಗಿ ಹಣ ಉಳಿತಾಯವಾಗಿದೆ ಯಾಕೆಂದ ಎನರ್ಜಿ ದಿಸ್ ಈಸ್ ಎಕನಾಮಿ ದಿ ಎನರ್ಜಿ ಕನ್ಸಪ್ಷನ್ ಹೆಚ್ಚಾದಷ್ಟು ನಮ್ಮ ಆರ್ಥಿಕ ಪರಿಸ್ಥಿತಿ ಸಮೇತ ಹೆಚ್ಚಾಗ್ತದೆ ಜನರ ಜೀವನವು ಸಮೇತ ಒಳ್ಳೆ ಸ್ಥಿತಿಗೆ ಬರ್ತದೆ ಎಸ್ಕಾಂಗಳು ಈ ರೀತಿಯಲ್ಲಿ ಲಾಭಾಂಶ ಗಳಿಸಿದ ಹಿನ್ನೆಲೆಯಲ್ಲಿ ಸಣ್ಣ ಮತ್ತು ಅತಿಸಣ್ಣ ಕೈಗಾರಿಕೆ ವಲಯಕ್ಕೆ ಉತ್ತೇಜನ ನೀಡಲಾಗಿದೆ ಈ ವಲಯದ ಗ್ರಾಹಕರಿಗೆ ಪ್ರತಿ ಯೂನಿಟ್ ವಿದ್ಯುತ್ಗೆ ಐವತ್ತು ಪೈಸೆ ಸಹಾಯಧನ ನೀಡಲಾಗುತ್ತಿದೆ ಈ ನೆರವು ಸಣ್ಣ ಮತ್ತು ಅತಿಸಣ್ಣ ಕೈಗಾರಿಕೆಗಳಿಗೆ ವರದಾನವಾಗಿದೆ ಇಲ್ಲಿ ಚಟುವಟಿಕೆಗಳು ಚುರುಕುಗೊಂಡು ಉದ್ಯೋಗ ಸೃಷ್ಟಿಯ ಪ್ರಮಾಣ ಹೆಚ್ಚಾಗಿದೆ ಈ ಕೈಗಾರಿಕೆಗಳು ತಮ್ಮ ನೌಕರರಿಗೆ ಓಟಿ ನೀಡಲು ಆರಂಭಿಸಿವೆ ಈ ಮೂಲಕ ಈ ವಲಯದಲ್ಲಿ ಉದ್ಯೋಗ ಸೃಷ್ಟಿಯ ಪ್ರಮಾಣ ಹೆಚ್ಚಾಗಿದೆ ಕೋವಿಡ್ ಸೇರಿದಂತೆ ಹಲವಾರು ಕಾರಣಗಳಿಂದ ಉದ್ಯೋಗ ಕಳೆದುಕೊಂಡು ಹಳ್ಳಿಗಳತ್ತ ಮುಖ ಮಾಡಿದ್ದವರು ಮತ್ತೆ ನಗರಗಳಿಗೆ ವಾಪಸಾಗುತ್ತಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲೂ ವ್ಯಾಪಾರ ವಹಿವಾಟು ವೃದ್ಧಿಸಿದೆ ಕೃಷಿ ಚಟುವಟಿಕೆಗಳು ದುಪ್ಪಟ್ಟಾಗಿವೆ ಉದ್ಯೋಗದ ಪ್ರಮಾಣ ಹೆಚ್ಚಾಗುತ್ತಿದ್ದಂತೆ ಜನರ ಕೈಗೆ ಹಣ ಸೇರುತ್ತಿದೆ ಇದರ ಜೊತೆಗೆ ವಿದ್ಯುತ್ ಶುಲ್ಕವಾಗಿ ಪ್ರತಿ ಕುಟುಂಬ ವಾರ್ಷಿಕವಾಗಿ ಸರಾಸರಿ ಹತ್ತು ಸಾವಿರ ರೂಪಾಯಿಗಳಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಬೇಕಿತ್ತು ಅದು ಈಗ ಉಳಿತಾಯವಾಗಿದೆ ಈ ರೀತಿಯಲ್ಲಿ ಜನಸಾಮಾನ್ಯರ ಬಳಿಗೆ ಹಣ ಸೇರ್ಪಡೆಯಾಗುತ್ತಿದ್ದು ಈ ಹಣವನ್ನು ಜನಸಾಮಾನ್ಯರು ಅಗತ್ಯ ವಸ್ತುಗಳ ಖರೀದಿ ಬಟ್ಟೆ ಬರೆ ಚಿನ್ನಾಭರಣ ಮಕ್ಕಳ ಶುಲ್ಕ ಮೊದಲಾದ ವಲಯದಲ್ಲಿ ವೆಚ್ಚ ಮಾಡುತ್ತಿದ್ದಾರೆ ಹೀಗಾಗಿ ಅದು ಮರಳಿ ತೆರಿಗೆ ರೂಪದಲ್ಲಿ ಸರ್ಕಾರದ ಬೊಕ್ಕಸ ಸೇರುತ್ತಿದೆ ವಾಣಿಜ್ಯ ತೆರಿಗೆ ಇಲಾಖೆಯ ಅಂಶಗಳು ಗಮನಿಸಿದಾಗ ಈ ವರ್ಷ ಇಲಾಖೆಗೆ ನೀಡಿದ ಗುರಿಯನ್ನು ದಾಟಿ ಇನ್ನೂ ಹೆಚ್ಚು ಸಂಗ್ರಹವಾಗುತ್ತಿರುವುದು ಸಾಬೀತಾಗಿದೆ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ನೆರವು ಮಾಡುವಂಥ ಕಾರ್ಯಕ್ರಮ ಮೊದಲಿಂದ ಹಾಕ್ಕೊಂಡೇ ಬನ್ನಿ ಅದಕ್ಕೋಸ್ಕರ ಯಾವುದೇ ಇಂಥ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ಅದರಲ್ಲಿ ಆರ್ಥಿಕವಾಗಿ ಶಕ್ತಿ ಕೊಡುವಂಥ ಕಾರ್ಯಕ್ರಮಗಳಿಗೂ ತುಂಬ ಸಂತೋಷ ಆಗ್ತದೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅದು ನಾವೆಲ್ಲ ಸೇವಾಮಾನುವವರು ಜನರ ಸೇವೆಯನ್ನು ಮಾಡಲಿಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾವು ಆವತ್ತೇ ಕಾರ್ಯಕ್ರಮ ಮಾಡುವಾಗಲೇ ಒಳ್ಳೆಯ ಕಾರ್ಯಕ್ರಮ ಅದಾಯಿತು ನನ್ನ ಅದೃಷ್ಟ ನಾನು ಈ ಒಂದು ಇಲಾಖೆಯ ಮಂತ್ರಿಯಾಗಿ ಬಂದುಬಿಟ್ಟು ಅದನ್ನು ಚಾಲನೆ ಕೊಡುವಂಥ ಅವಕಾಶ ನನಗೆ ಸಿಕ್ಕಿದೆ ಹೀಗೆ ಉಚಿತ ಕೊಡುಗೆಯ ಈ ಯೋಜನೆ ಹಲವಾರು ಪರಿಣಾಮಕಾರಿ ಬದಲಾವಣೆಗೆ ನಾಂದಿಯಾಗಿದ್ದು ಉಚಿತ ಕೊಡುಗೆ ಅಭಿವೃದ್ಧಿಗೆ ಮಾರಕ ಸೋಮಾರಿಗಳ ಸೃಷ್ಟಿಗೆ ಪೂರಕ ಎಂದೆಲ್ಲ ಮಾಡಿದ ಟೀಕೆಗಳೆಲ್ಲ ಸತ್ಯಕ್ಕೆ ದೂರದ ಮಾತುಗಳು ಎಂದು ನಿಖರವಾಗಿ ತಿರಸ್ಕರಿಸಲ್ಪಟ್ಟು ಇದೊಂದು ಜನಪರ ಕಾರ್ಯಕ್ರಮವಾಗಿ ಸರ್ಕಾರಕ್ಕೆ ಹೆಮ್ಮೆ ತಂದುಕೊಟ್ಟಿದೆ